ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಲೋಕಸಭಾ ಚುನಾವಣೆಯಲ್ಲಿ ಮುಖ್ಯ ಸ್ಪರ್ಧಾಳುಗಳ ಪ್ರೊಫೈಲನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ವಿ. ಮೊದಲ ವರದಿಯಲ್ಲಿ ನಾವು PM ಮೋದಿಯವರ ಪ್ರೊಫೈಲ್ ನಿಮಗೆ ನೀಡಿದ್ವಿ. ಈಗ Congress ನಾಯಕ Rahul Gandhi ಯ ಪ್ರೊಫೈಲ್ ನೋಡೋಣ. ದೇಶದ ಪ್ರಮುಖ ವಿಪಕ್ಷ, ಈ ದೇಶವನ್ನು 5-6 ದಶಕ ಆಳಿದ Congress ನ ಅಘೋಷಿತ ಸುಪ್ರೀಂ ಲೀಡರ್ ಈ Rahul Gandhi. ಅವ್ರನ್ನ ಅಘೋಷಿತ PM candidate ಅಂತ ಯಾವಾಗಲೂ ಬಿಂಬಿಸ್ಕೊಂಡ್ ಬರ್ತಾರೆ Congress ನವರು. PM ಮೋದಿಗೆ ಪ್ರತಿಸ್ಪರ್ಧಿ Congress ಕಡೆಯಿಂದ Rahul Gandhi. ಸೊ ರಾಹುಲ್ರ ಪ್ರೊಫೈಲನ್ನು ನೋಡೋಣ. Rahul Gandhi ಯಾರು, ಅವರ ರಾಜಕೀಯ ಅನುಭವ ಏನು, ಅವರ ಆಸ್ತಿ ಎಷ್ಟಿದೆ, ಅವರ ಮೇಲಿರೋ ಕೇಸ್ಗಳೆಷ್ಟು, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡೋಣ. ವಿಳಾಸ. Rahul Gandhi ಅವರ ಪೂರ್ಣ ಹೆಸರು Rahul Gandhi ಅಂತಾನೆ. ಕೆಲವು ಕಡೆ ರಾಹುಲ್ Rajiv Gandhi ಅಂತಾನೂ ಕೂಡ ಬರೆದಿದ್ದಾರೆ. ತಂದೆ Rajiv Gandhi ದೇಶದ ಮಾಜಿ ಪ್ರಧಾನಿ, ತಾಯಿ Sonia Gandhi ಮಾಜಿ ವಿರೋಧ ಪಕ್ಷದ ನಾಯಕಿ, ಇವರ ಅಜ್ಜಿ ದೇಶದ ಪ್ರಧಾನಿ, ಇವರ ಮುತ್ತಜ್ಜ ಕೂಡ ದೇಶದ ಪ್ರಧಾನಿ. Priyanka Gandhi ಅನ್ನೋ ಸಹೋದರಿ ಇದ್ದಾರೆ. 1970 ಜೂನ್ 10ರಲ್ಲಿ ಜನಿಸಿದ Rahul Gandhi ಅವರಿಗೆ ಈಗ 53 ವರ್ಷ ವಯಸ್ಸು. ದಿಲ್ಲಿಯ 10 ಜನಪಥ್ ರೋಡಲ್ಲಿ ಇವರು ಮನೆಯನ್ನು ಹೊಂದಿದ್ದಾರೆ. ಅವರ ಅಧಿಕೃತ ನಿವಾಸ. ಸದ್ಯ ಕೇರಳದ ವಯನಾಡು ಕ್ಷೇತ್ರದ MP ಇವರು. ಅದೇ ಕ್ಷೇತ್ರದಿಂದ ಎರಡನೇ ಬಾರಿ ಸ್ಪರ್ಧೆಗಿಳಿದಿದ್ದಾರೆ. Rahul Gandhi ಆಸ್ತಿ ಎಷ್ಟು? ರಾಹುಲ್ ಒಟ್ಟು ಆಸ್ತಿಯನ್ನು ಸುಮಾರು 20 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. 9.24 ಕೋಟಿ ಚರಾಸ್ತಿ, 11.15 ಕೋಟಿ ಸ್ಥಿರಾಸ್ತಿ ಇದೆ. ರಾಹುಲ್ ಬಳಿ 55,000 ರೂಪಾಯಿ ಕ್ಯಾಶ್ ಇದೆಯಂತೆ. ಬ್ಯಾಂಕಲ್ಲಿ 26 ಲಕ್ಷ ರೂಪಾಯಿ ಚಿಲ್ಲರೆ ದುಡ್ಡನ್ನು ಇಟ್ಕೊಂಡಿದ್ದಾರೆ. ಈ ಪೈಕಿ ದಿಲ್ಲಿಯ ಪಾರ್ಲಿಮೆಂಟ್ ಹೌಸ್ನ SBI branch ಆಫೀಸಲ್ಲಿ ಸುಮಾರು 2,21,000 ರೂಪಾಯಿ ಇದ್ರೆ, ದಿಲ್ಲಿಯ ಖಾನ್ ಮಾರ್ಕೆಟ್ನಲ್ಲಿರೋ HDFC ಬ್ಯಾಂಕ್ನಲ್ಲಿ 24,25,000 ರೂಪಾಯಿ ಚಿಲ್ಲರೆ ಇಟ್ಟಿದ್ದಾರೆ. Rahul Gandhi ಶೇರ್ ಮಾರ್ಕೆಟ್ನಲ್ಲಿ ಜಾಸ್ತಿ ಹೂಡಿಕೆ ಮಾಡಿದ್ದಾರೆ. ಈ ಮುಂಚೆ ಅಫಿಡವಿಟ್ನಲ್ಲಿ ಎಲ್ಲೆಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಅವರು ಬಹಿರಂಗ ಮಾಡಿದ್ದಾರೆ. ಶೇರ್ ಮಾರ್ಕೆಟ್ನಲ್ಲಿ 4 ಕೋಟಿ 33 ಲಕ್ಷ ರೂಪಾಯಿಗೂ ಅಧಿಕ ದುಡ್ಡನ್ನು Rahul Gandhi ಹಾಕಿದ್ದಾರೆ. ಅದರಲ್ಲಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕಂಪನಿಗಳ ಮೇಲೆ ಜಾಸ್ತಿ ಅವರು ಫೋಕಸ್ ಮಾಡಿದ್ದಾರೆ. ಇನ್ನು PPF ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ನಲ್ಲಿ 61,52,000 ರೂಪಾಯಿ ದುಡ್ಡು ಹಾಕಿದ್ದಾರೆ. ಮ್ಯೂಚುವಲ್ ಫಂಡ್ ವಿಚಾರಕ್ಕೆ ಬಂದರೆ HDFC, ICICI ಸೇರಿ ಸುಮಾರು 3 ಕೋಟಿ 81 ಲಕ್ಷ ರೂಪಾಯಿಯನ್ನು ಬೇರೆ ಬೇರೆ AMCಗಳಲ್ಲಿ ಅವರು ಬೇರೆ ಬೇರೆ ಫಂಡ್ ಕೆಟಗರಿಯಲ್ಲಿ ಹಂಚಿ ಇನ್ವೆಸ್ಟ್ ಮಾಡಿದ್ದಾರೆ. ಇನ್ನುಳಿದಂತೆ ರಾಹುಲ್ ತಮ್ಮ ಬಳಿ ಯಾವುದೇ ಸ್ವಂತ ವಾಹನ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ರಾಹುಲ್ ಬಳಿ ಸುಮಾರು 4,20,000 ರೂಪಾಯಿ ಮೌಲ್ಯದ ಅಂದರೆ ನೆಟ್ 168 ಗ್ರಾಂ ಚಿನ್ನ ಇದೆ ಅಂತ ಹೇಳಿದ್ದಾರೆ. ಹಾಗೆ 15 ಲಕ್ಷ ರೂಪಾಯಿಯ Gold ಬಾಂಡ್ ಅನ್ನು ಕೂಡ ಇವರು ಹೊಂದಿದ್ದಾರೆ. ಹಾಗೆ Priyanka Gandhi ಜೊತೆಗೆ ಸೇರಿ ಅಂದರೆ ಜಂಟಿ ಮಾಲೀಕತ್ವದಲ್ಲಿ ತಮ್ಮ ಬಳಿ ಭೂಮಿ ಇದೆ ಅಂತ ಕೂಡ ಘೋಷಿಸಿಕೊಂಡಿದ್ದಾರೆ. ದಿಲ್ಲಿಯ ಸುಲ್ತಾನ್ಪುರ್ನಲ್ಲಿ ಒಂದು ಕಡೆ 2.346 ಎಕರೆಯಲ್ಲಿ ಅರ್ಧ ಪಾಲಿದೆ. ಹಾಗೆ ಅದೇ ಸುಲ್ತಾನ್ಪುರ್ನಲ್ಲಿ ಇನ್ನೊಂದು ಕಡೆ 1.432 ಎಕರೆ ಜಾಗದಲ್ಲಿ ಅರ್ಧ ಪಾಲ್ ನಂದಿದೆ ಅಂತ Rahul Gandhi ಅಫಿಡವಿಟ್ ನೀಡಿದ್ದಾರೆ. ಈ ಪೈಕಿ ಒಂದು ಕಡೆ ಇರೋ ಕೃಷಿ ಭೂಮಿಯ ಮೌಲ್ಯ 1 ಕೋಟಿ 24 ಲಕ್ಷ ರೂಪಾಯಿ ಚಿಲ್ಲರೆ, ಇನ್ನೊಂದು ಕಡೆ ಇರೋದು 78,31,000 ರೂಪಾಯಿ ಬೆಲೆ ಬಾಳುತ್ತೆ ಅಂತ ಹೇಳಿದ್ದಾರೆ. ಗುರುಗ್ರಾಮ್ನಲ್ಲಿ ಒಂದು ಆಫೀಸ್ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಪ್ರಾಪರ್ಟಿ ಮೌಲ್ಯ 7 ಕೋಟಿ 93 ಲಕ್ಷ ರೂಪಾಯಿ ಇದೆ. ಒಟ್ಟಾರೆ ಸ್ಥಿರಾಸ್ತಿ 11 ಕೋಟಿ 15 ಲಕ್ಷ ರೂಪಾಯಿ ಇದೆ ಅಂತ ರಾಹುಲ್ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಹಾಗೆ Rahul Gandhi 49,79,000 ರೂಪಾಯಿ ಟೆನೆಂಟ್ಸ್ ಲಯಬಿಲಿಟಿ ಇದೆ ಅಂತ ಹೇಳಿದ್ದಾರೆ. ಅಂದರೆ ಮೋಸ್ಟ್ಲಿ ಇವ್ರದ್ದು ಪ್ರಾಪರ್ಟಿಯಲ್ಲಿ ಬಾಡಿಗೆಗೆ ಇರೋರ ಹತ್ರ ಇವರು ಡೆಪಾಸಿಟ್ ಅಂತ ಸ್ಟಾರ್ಟಿಂಗಲ್ಲಿ ಇಸ್ಕೊಂಡಿರ್ತಾರಲ್ಲ ಬಾಡಿಗೆಗೆ ಬಂದವ್ರ ಹತ್ರ, ಅದು ಒಂದಲ್ಲ ಒಂದಿನ ವಾಪಸ್ ಅವ್ರಿಗೆ ಕೊಡಬೇಕಲ್ಲ, ಆ ರೀತಿ ಲಯಬಿಲಿಟಿ ಅದನ್ನು ಕೂಡ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. Income ಟ್ಯಾಕ್ಸ್ ಡ್ಯೂ ಉಳಿದಿದ್ರು ಕೂಡ ಅದು ಚುನಾವಣೆಗೆ ಅಫೆಕ್ಟ್ ಆಗಲ್ಲ ಅಂತ ಚುನಾವಣಾಧಿಕಾರಿಗಳು ಹೇಳಿದ್ದಾರೆ. ರಾಹುಲ್ ಆದಾಯದ ಮೂಲ ಯಾವುದು? Rahul Gandhi ಸುಮಾರು 1,02,78,000 ರೂಪಾಯಿ ಆದಾಯ ಬರುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಬಾಡಿಗೆಗಳಿಂದ ಜಾಸ್ತಿ ಆದಾಯ ಬರುತ್ತಂತೆ ಅವರಿಗೆ, ಅಂದರೆ ಇವರು ಬಿಲ್ಡಿಂಗ್ಗಳನ್ನು ಬಾಡಿಗೆ ಕೊಟ್ಟಿದ್ರಿಂದ. ಹಾಗೆ MP salary, royalty income, ಬ್ಯಾಂಕ್ನಿಂದ ಬರೋ ಬಡ್ಡಿ, ಬಾಂಡ್ಗಳು, ಮ್ಯೂಚುವಲ್ ಫಂಡ್ ಮತ್ತು ಶೇರ್ ಮಾರ್ಕೆಟ್ನಿಂದ ಆದಾಯ ಬರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. Rahul Gandhi ಅವರ ಆಸ್ತಿಯ ಹೆಚ್ಚಳವನ್ನು ಗಮನಿಸೋದಾದರೆ 2004ರಿಂದ ಇಲ್ಲಿ ತನಕ 19.55 ಕೋಟಿ ರೂಪಾಯಿ ಹೆಚ್ಚಳ ಆಗಿದೆ. 2004ರಲ್ಲಿ 55 ಲಕ್ಷ ರೂಪಾಯಿ ಒಟ್ಟು ಆಸ್ತಿ ಇದೆ ಅಂತ ಹೇಳ್ಕೊಂಡಿದ್ರು. ಅದು 2009ರಲ್ಲಿ 2 ಕೋಟಿ 32 ಲಕ್ಷ ರೂಪಾಯಿಗೆ ಜಂಪ್ ಆಗಿತ್ತು. 2014ರಲ್ಲಿ ರಾಹುಲ್ರ ಆಸ್ತಿ 9 ಕೋಟಿ 40 ಲಕ್ಷ ರೂಪಾಯಿ ಇದ್ರೆ 2019ರಲ್ಲಿ 15,88,000 ರೂಪಾಯಿಗೆ, ಈಗ 20 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ರಾಹುಲ್ರ ಶಿಕ್ಷಣ ಏನು? ರಾಹುಲ್ ಫ್ಲೋರಿಡಾದಲ್ಲಿ 1994ರಲ್ಲಿ BA ಪದವಿಯನ್ನು ಪಡೆದಿದ್ರು. ಆಮೇಲೆ 1995ರಲ್ಲಿ ಬ್ರಿಟನ್ನ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯ ಟ್ರಿನಿಟಿ ಕಾಲೇಜಿನಲ್ಲಿ ಡೆವಲಪ್ಮೆಂಟ್ ಸ್ಟಡೀಸ್ನಲ್ಲಿ MPhil ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ರಾಹುಲ್ ಮೇಲಿರೋ ಕೇಸ್ಗಳು. Rahul Gandhi ಮೇಲೆ ಬಾಕಿ ಉಳಿದ 18 ಕ್ರಿಮಿನಲ್ ಕೇಸ್ಗಳಿವೆ. ಒಂದು ಕೇಸಲ್ಲಿ ಅವರು ಕನ್ವಿಕ್ಟೆಡ್ ಅಂತ ಪ್ರೂವ್ ಆಗಿ ಕೋರ್ಟ್ ತೀರ್ಪನ್ನು ಕೂಡ ಕೊಟ್ಟಿದೆ. 2019ರಲ್ಲಿ ಮೋದಿ ಸರ್ನೇಮ್ ಕುರಿತಂತೆ ವಿವಾದಾಸ್ಪದವಾಗಿ ಮಾತನಾಡಿದ ಕೇಸ್ನಲ್ಲಿ ಅವರು ಅಪರಾಧಿ ಅಂತ ಕೋರ್ಟ್ 2 ವರ್ಷ ಜೈಲು ಶಿಕ್ಷೆಯನ್ನು ಕೊಟ್ಟಿತ್ತು. ಅವರ ಸಂಸದ ಸ್ಥಾನವನ್ನು ಕೂಡ ಅನರ್ಹ ಮಾಡಿತ್ತು. ಆ ಬಳಿಕ ಸಂಸದ ಸ್ಥಾನವನ್ನು ರಿಸ್ಟೋರ್ ಮಾಡಿ ಬೇಲ್ ಕೂಡ ಕೊಟ್ಟಿತ್ತು. ರಾಜಕೀಯ ಅನುಭವ. Rahul Gandhi ಕಳೆದ 20 ವರ್ಷಗಳಿಂದ ರಾಜಕೀಯದಲ್ಲಿ ಆಕ್ಟಿವ್ ಇದ್ದಾರೆ. 2004ರಿಂದ 2009, 14 ಈ ರೀತಿ 3 ಬಾರಿ ಉತ್ತರ ಪ್ರದೇಶದ ಅಮೇಥಿಯಿಂದ ಅವರು ಸಂಸದರಾಗಿ ಆಯ್ಕೆಯಾಗಿದ್ದರು. 2019ರಲ್ಲಿ ಅಮೇಥಿಯೊಂದಿಗೆ ಅಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಟೈಟ್ ಫೈಟ್ ಆದಾಗ ಕೇರಳದ ವಯನಾಡಿನಲ್ಲೂ ಕೂಡ ಅವರು ಸ್ಪರ್ಧೆ ಮಾಡಿದರು. ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ Rahul Gandhi 55,000 ಮತಗಳ ಅಂತರದಿಂದ ಸೋತ್ ಹೋದರು. ವಯನಾಡು ಅವರನ್ನ ಕಾಪಾಡಿತು. ಇನ್ನು ಪಕ್ಷದಲ್ಲಿ 2007ರಲ್ಲಿ ಅವರು ನ್ಯಾಷನಲ್ ಯೂತ್ Congress ನ ಪ್ರೆಸಿಡೆಂಟ್ ಆಗಿದ್ದರು. ಅದಾದಮೇಲೆ 2007ರಿಂದ 13ರ ತನಕ Congress ನ ಜನರಲ್ ಸೆಕ್ರೆಟರಿ ಆಗಿದ್ದರು. ಅದಾದಮೇಲೆ 13ರಿಂದ 17ರ ತನಕ Congress ಪಾರ್ಟಿಯ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. 17ರಿಂದ 19ರ ತನಕ Congress ನ ಪ್ರೆಸಿಡೆಂಟ್ ಕೂಡ ಆಗಿದ್ರು. ಅದನ್ನು ಬಿಟ್ಟರೆ ಸರ್ಕಾರದ ಮಟ್ಟದಲ್ಲಿ ದೇಶದ ಆಡಳಿತಾತ್ಮಕ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ಹುದ್ದೆ ನಿಭಾಯಿಸಿದ ಅನುಭವ ಹೊಂದಿಲ್ಲ. ಕೇಂದ್ರದಲ್ಲಿ 2 ಸಲ UPA ಸರ್ಕಾರ ಇದ್ದಾಗಲೂ ಕೂಡ ರಾಹುಲ್ಗೆ ಬನ್ನಿ ಮಂತ್ರಿಯಾಗಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಅಂತ Congress ಪಾರ್ಟಿ ತುಂಬಾ ಆಗ್ರಹ ಮಾಡ್ತು. ಆದರೆ ರಾಹುಲ್ ಅದಕ್ಕೆ ತಯಾರಿರಲಿಲ್ಲ, ಅದನ್ನು ಒಪ್ಕೊಂಡಿಲ್ಲ. ಅದೇ ಅವರ ಲೈಫ್ನ ದೊಡ್ಡ ಡ್ರಾಬ್ಯಾಕ್ ಆಗ್ತಾ ಇದೆ. ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ಕೇಳ್ತಾ ಇದ್ದಾರೆ. ವಯಸ್ಸೀಗ 50 ದಾಟ್ ಹೋಯಿತು. ಅವರು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ 10 ವರ್ಷ ಒಂದು ಇಂಪಾರ್ಟೆಂಟ್ ಖಾತೆಯನ್ನು ತಗೊಂಡು ಚೆನ್ನಾಗಿ ನಿಭಾಯಿಸಿಬಿಟ್ಟಿದ್ರೆ ಅವರ ರೆಸ್ಯೂಮೆಗೆ ಒಂಚೂರಾದರೂ ಕೂಡ ದಮ್ ಬರ್ತಾ ಇತ್ತು. ಇನ್ನು Rahul Gandhi ಯ ಟ್ಯಾಲೆಂಟ್ ಬಗ್ಗೆ ಅವರ ಸಹೋದರಿ Priyanka Gandhi ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ.
Rahul, he can clean his cupboard, ಅಂದರೆ ಅವರ ಕಬೋರ್ಡನ್ನು ಅವರೇ ಕ್ಲೀನ್ ಮಾಡ್ಕೊಳ್ತಾರೆ ಅಂತ Priyanka Gandhi ಹೇಳಿದ್ರು. ಅಲ್ಲದೆ ರಾಹುಲ್ಗೆ ಎಷ್ಟು ಬೈದರೂ ಕೂಡ ಅವರು ತಲೆಗೆ ಹಚ್ಕೊಳ್ಳಲ್ಲ, ಅಷ್ಟು ತಾಳ್ಮೆಯಿಂದ ಇರೋ ಶಕ್ತಿ ಅವ್ರಿಗಿದೆ ಅಂತ Priyanka Gandhi ಹೇಳಿದ್ರು. ಹಾಗೆ ಹಿಂದೂ, ಬೌದ್ಧ, ಕ್ರೈಸ್ತ, ಮುಸ್ಲಿಂ ಈ ಎಲ್ಲ ಧರ್ಮಗಳ ಪ್ರಮುಖ ಪುಸ್ತಕಗಳನ್ನು Rahul Gandhi ಓದಿ ಆಗ ಹೋಗಿದೆ ಅಂತ Priyanka Gandhi ಹೇಳಿದ್ರು. ಹಾಗೆ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದಾರೆ ಅನ್ನೋದನ್ನು ಕೂಡ ರಾಹುಲ್ ಟ್ಯಾಲೆಂಟ್ ಪಟ್ಟಿಯಲ್ಲಿ Priyanka Gandhi ಗುರುತಿಸಿದ್ರು. ಹಾಗೆ Rahul Gandhi ಒಬ್ಬ ಕ್ವಾಲಿಫೈಡ್ ಪೈಲಟ್, ವಿಮಾನ ಹಾರಿಸೋ ಟ್ಯಾಲೆಂಟ್ ಕೂಡ ಅವರ ಹತ್ರ ಇದೆ, ತರಬೇತಿ ಪಡೆದ ಪೈಲಟ್ ಅಂತ Priyanka Gandhi ಹೇಳಿದ್ರು. ಹಾಗೆ ರಾಹುಲ್ ಗಾಂಧಿಗೆ ಸಮುದ್ರದಲ್ಲಿ ಚೆನ್ನಾಗಿ ಈಜು ಹೊಡೆಯೋಕೆ ಬರುತ್ತೆ, ಹಾಗೆ ಗುಡ್ಡ ಹತ್ತೋಕೆ, ಪರ್ವತಾರೋಹಣ ಮಾಡುವ ಕೋರ್ಸನ್ನು ಕೂಡ Rahul Gandhi ಮಾಡಿದ್ದಾರೆ ಅಂತ Priyanka Gandhi ಹೇಳಿದ್ರು. ಹಾಗೆ 2002ರಲ್ಲಿ ಭಾರತಕ್ಕೆ ಅವರು ಬರೋ ತನಕ ಗುಪ್ತವಾಗಿ, ಅಂದರೆ ಹೆಸರನ್ನ ಮರೆಮಾಚಿ ಜೀವನ ಮಾಡ್ತಾ ಇದ್ರು, ಯಾರಿಗೂ ಹೆಸರು ಗೊತ್ತಾಗಕ್ಕೆ ಬಿಟ್ಟಿರಲಿಲ್ಲ. ಅದು ಕೂಡ ರಾಹುಲ್ರ ಸ್ಮಾರ್ಟ್ನೆಸ್ ಮತ್ತು ತಾಕತ್ತು ಅಂತ Priyanka Gandhi ಹೇಳಿದ್ರು. ಅಲ್ಲದೆ ರಾಹುಲ್ ತಮ್ಮ ಜೀವಕ್ಕೆ ಅಪಾಯ ಬಂದರೂ ಕೂಡ ತಾಳ್ಮೆಯಿಂದ ಇರ್ತಾರೆ. ಅವರು ತಮ್ಮ ಜೀವನದಲ್ಲಿ ತುಂಬಾ ಸಿಂಪಲ್, ಕೇವಲ 10 ವಸ್ತುಗಳನ್ನು ಮಾತ್ರ ತಮ್ಮ ಬಳಿ ಇಟ್ಕೊಂಡಿರ್ತಾರೆ, ಮಿನಿಮಲಿಸ್ಟ್ ಅವರು ಅಂತ Priyanka Gandhi ಹೇಳಿದರು. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ರಾಹುಲ್ ಗಾಂಧಿಯ ಪ್ರೊಫೈಲ್. PM Modi ಆಯಿತು, Rahul Gandhi ಆಯಿತು. ನೆಕ್ಸ್ಟ್ ನಾವು ಅಮಿತ್ ಶಾ ಅವರ ಪ್ರೊಫೈಲ್ ಅನ್ನು ನಿಮ್ಮ ಮುಂದೆ ತರ್ತೇವೆ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ, ಕ್ಲಿಕ್ ಮಾಡೋ ಮೂಲಕ ನೀವು ಅದನ್ನು ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.